ಹರ ಹರ ಗಂಗೆ.
ಬೈ, ಇದನ್ನ ಫ್ರೆಶ್ ಅನ್ಸತೈತಿ.
ಏ ಇದ ಫೀಲಿಂಗ ಬೇರೆ ರೀ. ಇಷ್ಟು ಜನ ಇದ್ರುನು ನೀವ್ ನೀರಾಗ ಹೋಗಿ ಬಂದ್ಮೇಲೆ ನೀವು ಒಬ್ಬರು ಅನಸ್ತೀರಿ.
ನಾನು ಹೆದರ್ತೇನೆ ನೀರಿಗೆ, ಬಟ್ ಇಲ್ಲಿ ಬಂದ್ರ ತಾನೇ ಬರ್ತೈತ ಅದು. ಇಲ್ಲಿ ಬಂದ್ರ ತಾನೇ ಬರ್ತೈತಿ.
ಕಾಹೇ ಬಿಟ್ಟವಾ, ನೀರ್ ಒಟ್ಟ ತಣ್ಣಗಿಲ್ಲ, ಮಸ್ತ್
ನೀರ್ ಏನ್ ಅಲ್ಲ ಅಲ್ಲ.
ಹೌದಾ?
ಬೆಚ್ಚಗೆ.
ಹೋಗ್ನಿ.
ಸೂಪರ್ ಗಾ ಸೂಪರ್ ಗಾ ಒಂದಿ ಸೂಪರ್.
ಹಿಡ್ರಲೆ ಪಟ್.
ಕೈ.
ಈಶಾ ಇಲ್ಲಿಂದ ಮಣ್ಣನ್ನು ತಗೊಂಡ್ ಹೊಂಟನ ತನ್ನ ತವರೂರಿಗೆ.
ನಡೀತೈತಿ. ಏ, ಇಂಥವ ನಡೀತಾವ.
ಎಂತ ನಡೀತಾವ, ಆದ್ರೆ ನೀವು ಅಂತವೆಲ್ಲ ಮಾಡಕ್ ಹೋಗ್ಬೇಡ್ರಿ, ಇಂಥ ನಡೀತಾವ.
ಸ್ಮೈಲ್ ನೋಡಿ.
ಖುಷಿ ಖುಷಿಯೋ ಖುಷಿ.
ಖುಷಿ ಖುಷಿ.
ನಮ್ಮಂಗ ಕೋಟ್ಯಾನ ಜನ ಖುಷಿ ಪಟ್ಟು ಹೋಗ್ಯಾರ. ನಾವ್ ಅಲ್ಲಿ ಕುಂತು ನೋಡ್ದಾಗ ಅದು ಗೊತ್ತಾಗಂಗಿಲ್ಲ, ಇಲ್ಲಿ ಬಂದು ಅದೇನ್ ಮುಳುಗಿ ಹೇಳ್ತೀವಲ್ಲ ಅವಾಗ ಅದು ಗೊತ್ತಾಗ್ತೈತಿ. ಆ ಖುಷಿಯೇ ಬೇರೆ ಅಂತ ಹೇಳಿ. ಭಕ್ತಿ ಪರಾಕಾಷ್ಠೆಯಲ್ಲಿ ಮುಳುಗಿರುವಂತಹ cheytan ಹಾಗೂ ಸ್ನೇಹಿತರ ಬಳಗ. ಈಗ ನೆಕ್ಸ್ಟ್ ಸ್ಟೇಷನ್ ಅಯೋಧ್ಯ. ನಡ್ರಿ, ಅದೃಷ್ಟವಂತರ ಅನ್ನೋದು ಇದಕ್ಕ ನೋಡ್ರಿ, ಎಲ್ಲ ನಮ್ ಟೈಮ್ನಾಗ ಆಗೈತಿ. ಲಕ್ಕಿ ಭಾಸ್ಕರ್.
ಅದೇ KGF dialogue ಐತಲ್ಲ, ಒಂದ್ ತಪ್ಪ ಒಂದ್ ಚಲೋ ಕೆಲಸ ಮಾಡ್ಬಿಟ್ರ ದೇವ್ರ ಎಲ್ಲ ನಮ್ ಟೈಮಿಗೆ ಓಡಿಸ್ಬಿಟ್ರ.
ಎಲ್ಲ ನಮ್ ಟೈಮಿಗೆ ಕೊಟ್ಬಿಟ್ರು.
ಹಾ
ಆಮೇಲೆ ಇಲ್ಲಿ ಏನ್ ಅಂತ ಬರೀ ತಿನ್ನು ಗಿನ್ನು ಆಪ್ಷನ್ ಏನ್ ಸಿಗಂಗಿಲ್ಲ ಊಟದ. ಆಮೇಲೆ ಅದರ್ ಬೇರೆ ಫೆಸಿಲಿಟೀಸ್ ಪ್ರಕಾರ ಅಂತ ಓಕೆ ಓಕೆ ಐತಿ, ಇನ್ನೂ ಆಗಾಕಂತಾವ ಈಗೀಗ. ಆಮೇಲೆ ನಮ್ಗೆ ಈಕಿ ಸಿಗ್ಲಿಲ್ಲ ನೋಡ್ಲಿ, ಆಕಿ ಒಬ್ಬಾಕಿ ವೈರಲ್ ಮಾಡಿದ್ರಲ್ಲಿ ಆಕಿನ ಅಂತ ಯಾರು ಸಿಗ್ಲಿಲ್ಲ ನೋಡ್ ನಮಗ್.
ಹಾ, ಅಕ್ಕಿ ಸಿಗ್ಲಿಲ್ಲ.
ನಾವು ವೈರಲ್ ಮಾಡ್ಬೇಕಂದ್ರ, ನಾವು ವೈರಲ್ ಮಾಡ್ಬೇಕಂದ್ರ
ಯಾರ ರುದ್ರಾಕ್ಷಿ ಮಾರಕ್ಕೆ?
ಏ
ನಮಗ್ ದೇವ್ರಂತ ಅದೃಷ್ಟನ ಕೊಡವಲ್ಲ ಯಾರನ್ನ ಬೆಳೆಸ್ಬೇಕನ್ನೋದು.
ಒಬ್ಬ ಒಬ್ಬ
ನೀವ ಬೆಳೀರ್ಲಿ ಅನ್ನ ಅಂತ ಮೊದ್ಲು.
ಒಬ್ಬ ಹುಡ್ಗ ಇದ್ದ, ಅವನು ಬೆಕ್ಕಿನ ಕಣ್ಣಿದ್ದು ನಿನ್ ನೋಡಿದಾನ.
ಹಾ, ಓ ಹುಡುಗ ಅದಾನ ಸಿ ಅವ್ನ್
ಆದ್ರ ಅವ ಹುಡ್ಗ ಅಲ್ಲ,
ಮತ್ ಹುಡುಗ ಇದ್ದ ಅಂದ್ಯಲ್ಲೋ ನೀನ.
ಬೆಕ್ ಅಲ್ಲ, ಹುಡುಗ ಇದ್ರ ಮರ್ಯಾದಿಲ್ಲಲ್ಲ, ಬೆಕ್ಕಿನ ಕಣ್ಣಿರಲಿ ಏನಾರ ಇರ್ಲಿ.
ಅದಾರ ಹುಡ್ಗನ ಅದು.
ನಿನ್ನೆ ರಾತ್ರಿ ನೋಡಿದ್ರಿ ಇದ ವ್ಯೂ, ಈಗ ನೋಡಾತ್ರಿ ಸೇಮ್ ಐತ್ರಿ, ಒಂದ್ ಇಂಚು ಚೇಂಜ್ ಆಗಿಲ್ಲ. ಅಷ್ಟ ಜನ ಅದಾರ, ಅಷ್ಟ ಪೂಜೆ ನಡೆ ಅಂತವ್, ಅಷ್ಟ ಬೋಟ್ ಅಡ್ಡಾಡ ಅಂತವ್, 24 ಅವರ್ಸ್ ನೋಡದೈತಿ.